ಎಲ್ಲರಿಗೂ ನಮಸ್ಕಾರ, welcome back my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹಾಗಾದರೆ ಮಕ್ಕಳಿರೋ ಮನೆ ಅಂತ ಅಂದರೆ ಸಹಜ, ಮನೆ ತುಂಬ ಆಟ ಸಾಮಾನುಗಳು, ಬಟ್ಟೆಗಳು ಎಲ್ಲ ಹರ್ಕೊಂಡು ಆಟ ಆಡ್ತಿರ್ತಾರೆ. ಬೆಳಗಿನ ತಿಂಡಿಗೆ ರೊಟ್ಟಿ ಮತ್ತು ಹೆಸರು ಕಾಳು ಗೊಜ್ಜನ್ನ ಮಾಡ್ಕೊಂಡಿದ್ವಿ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಕೂಡ ತಿಂದು ಅವಳಿಗೂ ಸ್ವಲ್ಪ ತಿಂಡಿ ಎಲ್ಲ ತಿನ್ನಿಸ್ದೆ. ನಾನು ತಿಂಡಿ ತಿನ್ನೋ ಅಷ್ಟರೊಳಗಡೆ ಮನೆ ತುಂಬ ಆಟ ಸಾಮಾನೆಲ್ಲ ಹರ್ಕೊಂಡು ಆಟ ಆಡ್ಕೊಂಡು ಕೂತಿದ್ಲು. ಅಂಗನವಾಡಿ ಕಳಿಸಿ ಅಂತ ಕೇಳ್ತಾ ಇದ್ರು. ಸರಿ, ಇವತ್ತಿಂದ ಅಂಗನವಾಡಿ ಕಳ್ಸೋಣ ಅಂತ ಪ್ಲ್ಯಾನ್ ಮಾಡಿ ಅವಳನ್ನ ಬ ರೆಡಿ ಮಾಡಿಬಿಟ್ಟು ಕರ್ಕೊಂಡೋಗಿ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನೋಡೋಣ ಏನು ಮಾಡ್ತಾಳೆ ಅಂತ ರೆಡಿ ಮಾಡ್ಕೊಂಡು ಆಚೆ ಕರ್ ಕರ್ಕೊಂಬಂದೆ. ತುಂಬ ಖುಷಿಯಿಂದ ಹೊರಟ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳಿಗೆ ಗೊತ್ತಿಲ್ಲ ನಾನು ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಜೊತೆಲೇ ಇರ್ತೀನಿ ಅಂತ ತಿಳ್ಕೊಂಡಿದ್ದಾಳೆ. ನನ್ನನ್ನು ಯಾವತ್ತೂ ಕೂಡ ಬಿಟ್ಟಿರಲಿಲ್ಲ ಅವಳು. ಮತ್ತು ಫಸ್ಟು ಅವಳು ಒಬ್ಬಳೇ ಅಂಗನವಾಡಿಗೆ ಬಿಟ್ಟು ಬರೋದಕ್ಕೆ ಅಂತ ಹೋಗ್ತಿರೋದು. ಹೋದಾಗೆಲ್ಲ ನಾನು ಜೊತೇಲಿ ಹೋಗಿ ಬರ್ತಿದ್ದೆ. ಇವತ್ತೇ ಫಸ್ಟ್ ಅವಳು ಸಿಂಗಲಾಗಿ ಒಬ್ಬಳೇ ಹೋಗ್ತಾ ಇರೋದು. ತುಂಬ ಖುಷಿಯಿಂದ ಹಾಯ್ ಬಾಯ್ ಮಾಡ್ಕೊಂಡು ಹೋಗ್ತಿದ್ದಾಳೆ. ಸರಿ ಅಂತ ಹೇಳ್ಬಿಟ್ಟು ನಾನು ಜೊತೇಲಿ ಹೋದೆ, ಕರ್ಕೊಂಡೋಗಿ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲ ಏನು ಮಾಡ್ತಾಳೆ, ಹೇಗಿರ್ತಾಳೆ, ಏನು ಆಟ ಆಡ್ತಾಳ, ಅಳ್ತಾಳ ಏನು ಅಂತ ಸರಿಯಾಗಿ ಗೊತ್ತಿಲ್ಲ. ಮಕ್ಳಿಗೆ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಅದಾದಮೇಲೆ ಅಂಗನವಾಡಿ, ಅಂಗನವಾಡಿ ಆದಮೇಲೆ ಸ್ಕೂಲು. ಮನೆಯಿಂದ ಅಂಗನವಾಡಿಗೆ ತುಂಬ ದೂರ ಏನಿರಲಿಲ್ಲ, ಸ್ವಲ್ಪ ದೂರನೇ ಇದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಬಂದೆ. ಎಲ್ಲ ಮಕ್ಳುಗಳು ಬಂದಿದ್ದರು, ಅಲ್ಲಿ ಅಟೆಂಡೆನ್ಸ್ ಎಲ್ಲ ಹಾಕಿದ್ರು. ಸರಿ ಇನ್ನು ಹತ್ತಿರ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡು ಒಂದು ಹತ್ತು ನಿಮಿಷ ಅವಳನ್ನ ಆಟ ಆಡಿಸಿ ಮಕ್ಳುಗಳ ಜೊತೆ ಆಮೇಲೆ ಹೊರಟೆ ನಾನು. ಬಾಯ್ ಮಾಡಿದ್ಲು. ಅಲ್ಲಿಂದ ಸ್ವಲ್ಪ ದೂರ ಬರ್ತಿದ್ದಂಗೆ ಕೂಗ್ತಾ ಇದ್ಲು, ಅಮ್ಮ ಬನ್ನಿ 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 ಅಂತ. ನಾನು ಮತ್ತೆ ಹೋಗಲಿಲ್ಲ. ರೂಢಿ ಆಗಲೇಬೇಕಲ್ವ ಮಕ್ಳುಗಳು, ಇವತ್ತಿಲ್ಲ ನಾಳೆ ಹೋಗಲೇಬೇಕಲ್ವ, ಅದು ಇವತ್ತಿಂದನೇ ಸ್ಟಾರ್ಟ್ ಆಗಲಿ ಅಂತ ನಾನು ಬಂದೆ. ಮತ್ತೆ ರಿಟರ್ನ್ ಹೋಗಲಿಲ್ಲ. ಮತ್ತು ನನಗೂ ಸ್ವಲ್ಪ ಮನೆಯಲ್ಲಿ ಕೆಲಸಗಳಿತ್ತು. ಅಳ್ತಿದ್ಲಲ್ವ, ಸೊ ನನಗೂ ಸ್ವಲ್ಪ ಬೇಜಾರಾಯಿತು ಅಳ್ತಿದ್ದಾಳಲ್ಲ ಅಂತ ಹೇಳಿಬಿಟ್ಟು. ಸರಿ ಅಂತ ಹತ್ತು ನಿಮಿಷ ಕೂತಿದ್ದ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಪಾತ್ರೆ ತೊಳೆಯೋದಿತ್ತು, ಮನೆ ಕ್ಲೀನ್ ಮಾಡೋದಿತ್ತು, ಮತ್ತು ಮನೆ ತುಂಬ ಆಟ ಸಾಮಾನೆಲ್ಲ ಹರ್ಕೊಂಡು ಆಟ ಆಡಿದ್ಲು. ತುಂಬಾ ತುಂಟಿ, ಇರೋ ಬರೋದನ್ನೆಲ್ಲ ಇಟ್ಕೊಂಡು ಆಟ ಆಡೋಕೆ ಹೋಗ್ತಾಳೆ. ಸರಿ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಪಾಪುಗಿನ ಊಟಕ್ಕೆ ಇನ್ನು ಮಧ್ಯಾಹ್ನ ಆಗಿತ್ತಲ್ವ, ಅನ್ನಕ್ಕೆ ಇಟ್ಬಿಟ್ಟು ಇನ್ನು ಸಾಂಬಾರಿತ್ತು ಸ್ವಲ್ಪ, ಸರಿ ಅದರಲ್ಲೇ ಊಟ ಮಾಡ್ಕೊಂಡ್ರಾಗುತ್ತೆ ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡೋ ಅಷ್ಟರೊಳಗಡೆ ಮಧ್ಯಾಹ್ನ ಹಾಗೆ ಹೋಯಿತು. ಎರಡು ಗಂಟೆಗೆ ಹೋಗಿ ಕರ್ಕೊಂಬರೋಣ ಅಂತ ಅಂದ್ಕೊಂಡೆ. ಇಲ್ಲ, ಇನ್ನೂ ಸ್ವಲ್ಪ ಬೇಗನೆ ಹೊರಟೆ ನಾನು. ಯಾಕೋ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಿರ್ಲಿಲ್ಲ, ಏನು ಮಾಡ್ತಿದ್ದಾಳೆ ಅಂತ ಅನ್ನಿಸ್ತಾ ಇತ್ತು. ಅದು ಹೋದರೆ ಹತ್ರ ಹತ್ರ ಹೋಯ್ತು ಹೋಯ್ತಾ ಇದ್ದಂಗೆ ತುಂಬಾ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಂಗನವಾಡಿ ಹತ್ರ ಹೋಗ್ತಿದ್ದಂಗೆ ಕೊರಳು ಇಟ್ಕೊಂಡು ತಪ್ಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಯಾವತ್ತೂ ಬಿಟ್ಟಿರಲಿಲ್ಲ ಅಲ್ಲ, ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ಲು. ಅಲ್ಲೇ ಒಂದು ಹತ್ತು ನಿಮಿಷ ಕೂತ್ಕೊಂಡು ಆಟ ಆಡಿಸ್ಕೊಂಡು ಸಮಾಧಾನ ಮಾಡಿಕೊಂಡು, ನನ್ನನ್ನು ಎಲ್ಲಿ ಬಿಟ್ಟು ಹೋಗಿದ್ರಿ, ನನ್ನ ಬಿಟ್ಟು ಹೋಗಬೇಡಿ ಅಂತ ಹೇಳ್ತಾ ಇದ್ಲು. ಸರಿ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಎಲ್ರಿಗೂ ಬಾಯ್ ಮಾಡಿಕೊಂಡು ಮನೆ ಕರ್ಕೊಂಬಂದು, ಅಲ್ಲಿ ಊಟಕ್ಕೆ ಹಾಕೊಟ್ಟು ಊಟ ತಿಂದಿಲ್ಲ, ಮನೇಲೇ ಕರ್ಕೊಂಬಂದು ಸ್ವಲ್ಪ ಊಟ ತಿನ್ನಿಸ್ಕೊಟ್ಟೆ. ನನ್ನ ಎಲ್ಲೂ ಕಳಿಸ್ಬೇಡಿ, ನನ್ನ ಅಂಗನವಾಡಿಗೆ ಹೋಗಲ್ಲ ಹೋಗಲ್ಲ ಅಂತ ಹೇಳ್ತಾ ಇದ್ಲು. ಹೋಗ್ತಾ ಹೋಗ್ತಾ ರೂಢಿ ಆಗಲೇಬೇಕಲ್ವಾ. ಅಂಗನವಾಡಿಯಿಂದ ಬಂದಮೇಲೆ ನನ್ನ ಬಿಟ್ಟು ಆ ಕಡೆ ಈ ಕಡೆ ಅಳ್ಳಾಡ್ತಾನೆ ಇರಲಿಲ್ಲ, ಮತ್ತೆ ಎಲ್ಲಾದರೂ ಬಿಟ್ಟು ಹೋಗ್ಬಿಡ್ತಾಳೆ ಅನ್ನೋ ಭಯಕ್ಕೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು. ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನ ಭೇಟಿಯಾಗ್ತೀನಿ.